ಸ್ನೇಹಿತರೆ, ಇಲ್ಲೊಬ್ಬರು ಕೈಕಾಲುಗಳಿಗೆ ಕೋಳ ಕಟ್ಟಿ ಸಮುದ್ರದಲ್ಲಿ ಈಜ್ತಾ ಇದ್ದಾರೆ. ಇವರ ಹೆಸರು Gopal ಖಾರ್ವಿ, ಉಡುಪಿ ಜಿಲ್ಲೆ ಕೋಡಿ ಕನ್ಯಾಣದವರು. Guinness ದಾಖಲೆಗೋಸ್ಕರ ಈಜ್ತಾ ಇದ್ರು 2013ರಲ್ಲಿ. 2013ರಲ್ಲಿ ಕೈಕಾಲಿಗೆ ಕೋಳ ತೊಡಿಸಿಕೊಂಡು ಸೈಂಟ್ ಮೇರೀಸ್ ದ್ವೀಪದಿಂದ ಮಲ್ಪೆ ಬೀಚ್ ತನಕ ಈಜಿ Guinness ದಾಖಲೆ ಮಾಡಿದ Gopal ಖಾರ್ವಿ. ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕರ ಎದುರಿಗೆ ಅವರ ಕೈಗೆ ಮತ್ತು ಕಾಲಿಗೆ ಕೋಳ ತೊಡಿಸಿ ಸಮುದ್ರಕ್ಕೆ ಅವರನ್ನು ಹೋಗಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸೈಂಟ್ ಮೇರೀಸ್ ದ್ವೀಪದಿಂದ ಮಲ್ಪೆ ಬೀಚಿಗೆ 3.71 ಕಿಲೋಮೀಟರ್ ದೂರ ಇದೆ. ಈ ದೂರವನ್ನು ಅವರು 2 ಗಂಟೆ 43 ನಿಮಿಷ 35 ಸೆಕೆಂಡ್ನಲ್ಲಿ ಈಜಿ ನೆರೆದಿದ್ದ ಜನರು ನಿಬ್ಬೆರಗಾಗುವಂತೆ ಮಾಡಿದ್ದಾರೆ. ಅದು ಆಗಲೇ ಹೇಳಿದಾಗೆ ಯಾವುದೇ ಫ್ರೀ ಸ್ಟೈಲ್ ಅಲ್ಲ, ಕೈಗೆ ಕಾಲಿಗೆ ಸ್ವತಃ ಪೊಲೀಸ್ ಅಧಿಕಾರಿಗಳೇ ಕೋಳ ತೊಡಿಸಿ ಅವರನ್ನು ಸಮುದ್ರಕ್ಕೆ ಬಿಟ್ಟಿದ್ದಾರೆ. ನಿಜಕ್ಕೂ ಈ ಹುಡುಗನ ಸಾಧನೆ ಇಡೀ ಪ್ರಪಂಚವೇ ಮೆಚ್ಚುವಂಥದ್ದು. ಈವರೆಗೆ ಈ ವಿಚಾರದಲ್ಲಿ ಯಾರೂ Guinness 3.7 ಕಿಲೋಮೀಟರ್ ದೂರವನ್ನು ಈಜಿ ಮಲ್ಪೆ ಕಡಲ ತೀರವನ್ನು ತಲುಪುವಾಗ ಜನರ ಚಪ್ಪಾಳೆ ಜೋರಾಗಿತ್ತು. ಯಾಕಂದರೆ Gopal ಖಾರ್ವಿಯವರು Guinness ದಾಖಲೆಯನ್ನು ಯಶಸ್ವಿಯಾಗಿ ಪೂರೈಸಿದ್ದರು.
ನೋಡಿ ಸಮುದ್ರದ ಅಲೆಗಳ ಹೊಡೆತ, ಅದರಲ್ಲೂ ಈಜಿಕೊಂಡು ದಾಖಲೆ ನಿರ್ಮಿಸಿದ ಸಂತೋಷದಲ್ಲಿ ಮಲ್ಪೆ ಕಡಲ ತೀರವನ್ನು ತಲುಪ್ತಾ ಇದ್ದಾರೆ. ಶ್ರೀಯುತ ಖಾರ್ವಿಯವರು Guinness ದಾಖಲೆ ಪಡ್ಕೊಂಡಿದ್ದು 1/12/2013ರಲ್ಲಿ. ಈ ಹಿಂದೆಯೂ ಈ ದಾಖಲೆಯನ್ನು ಯಾರು ಬರೆದಿಲ್ಲ. ಆ ನಂತರ 2013 ಇವತ್ತಿನವರೆಗೂ ಈ ದಾಖಲೆಯನ್ನು ಯಾರೂ ಮಾಡಿಲ್ಲ. ನೋಡಿ, ಆ ದಾಖಲೆಗೆ ಕೊಟ್ಟ ಸರ್ಟಿಫಿಕೇಟ್ ಉಂಟಲ್ಲ, ಅದನ್ನು ಹಿಡ್ಕೊಂಡು ನಮ್ಮ ಕೋಡಿ ಕನ್ಯಾಣದ ಕಡಲ ಕೂಸು ಶ್ರೀಯುತ Gopal ಖಾರ್ವಿಯವರು ಎಷ್ಟೊಂದು ಮುಗ್ಧವಾಗಿ ಆ ದಾಖಲೆಯನ್ನು ನಮಗೆ ಮುಗ್ಧವಾಗಿ ತೋರಿಸ್ತಾ ಇದ್ದಾರೆ ನೋಡಿ. ಮರುದಿವಸ ಎಲ್ಲ ಪತ್ರಿಕೆಗಳಲ್ಲಿ ಈ ಒಂದು ನೂತನ Guinness ದಾಖಲೆ ವಿಶೇಷವಾಗಿ ವರದಿಯಾಗಿತ್ತು. ಇಂಗ್ಲೀಷ್, ಕನ್ನಡ, ಮಲಯಾಳಂ ಎಲ್ಲ ಪತ್ರಿಕೆಗಳಲ್ಲೂ ಈ ಬಗ್ಗೆ ಮರುದಿವಸ ವರದಿ ಬಂದಿತ್ತು. ರಾತ್ರಿ ಬೆಳಗಾಗೋದ್ರೊಳಗೆ ನಮ್ಮ ಕೋಡಿ ಕನ್ಯಾಣದ ಹುಡುಗ Gopal Kharvi ಸ್ಟಾರ್ ವ್ಯಾಲ್ಯೂ ಪಡೆದುಕೊಂಡ. ಶ್ರೀಯುತ Gopal ಖಾರ್ವಿಯವರು 2013ರಲ್ಲಿ Guinness ದಾಖಲೆ ಪಡ್ಕೊಂಡಿದ್ರು. ಆದರೆ 2011ರಲ್ಲೇ Limca ದಾಖಲೆ ಕೂಡ ಸಿಕ್ಕಿದೆ ಇವರಿಗೆ. ನೋಡಿ, Limca ದಾಖಲೆ ಸರ್ಟಿಫಿಕೇಟ್. 2013ರಲ್ಲಿ Guinness ದಾಖಲೆ ಪಡೆದಾಗ ಯಾವ ರೀತಿಯಲ್ಲಿ ಪತ್ರಿಕೆಗಳಲ್ಲಿ, ರಾಷ್ಟ್ರೀಯ ಪತ್ರಿಕೆಗಳು ಕೂಡ ಹೇಗೆ ವರದಿಯಾಗಿತ್ತೋ ಅದೇ ರೀತಿ 2009ರಲ್ಲಿ Limca ಸಿಕ್ಕಿದಾಗಲೂ ಅದೇ ರೀತಿ ಪತ್ರಿಕೆಗಳು ಇವರ ಬಗ್ಗೆ ವರದಿ ಮಾಡಿದ್ದವು. Limca ದಾಖಲೆಯನ್ನು ಕೂಡ ಅವರು ಸೈಂಟ್ ಮೇರೀಸಿಂದ ಮಲ್ಪೆ ಬೀಚ್ ತನಕ ಈಜಿ ಆಗಲೂ ಕೈ ಈಜಿ ಮಾಡಿದರು. ಆಗಲೂ ಕೂಡ ಕೈ ಕಾಲಿಗೆ ಕೋಳ ಹಾಕ್ಕೊಂಡೇ ಈಜಿದ್ದು.
ನಾನು 2013ರಲ್ಲೂ ಕೂಡ ನಾನು ಆರೋಗ್ಯಕ್ಕೋಸ್ಕರ ನಾನು ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಹಾಗೆ ನಾನು
ಆರೋಗ್ಯ ಅಂದರೆ ಏನಾಗಿತ್ತು? ಕೈ ಕಾಲು ನೋವು ಏನು ಬಂದಿತ್ತು?
ಅದೇನಿಲ್ಲ ಸರ, ಅದು ಆರೋಗ್ಯ ಈಜು ಮಾತ್ರ ಪರಿಪೂರ್ಣ ಆರೋಗ್ಯ, ಆರೋಗ್ಯ ಒಳ್ಳೇದಿರ್ತದೆ ಡೈಲಿ Swimming ಮಾಡ್ತಾಯಿದ್ರೆ.
ಹಾಂ, ಹ್ಞೂ.
ಹಾಗೆ ನನಗೆ ಒಂದು 2013ರಲ್ಲಿ ಕೂಡ ಒಂದು Record ಮಾಡಬೇಕಂತ ಮನಸ್ಸಲ್ಲೂ ಆಯಿತು. ಅದು Record ಅಂದರೆ ನಾ ದಿನ ಬೆಳಗ್ಗೆ ನಮ್ಮ ಮನೆ ಹತ್ರ ದೊಡ್ಡ ಹೊಳೆ ಇದೆ, ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ನಾನು ಪ್ರಥಮ ಒಂದು ಪಡುತೊನ್ಸೆಯಲ್ಲಿ ಈಜು ಸ್ಪರ್ಧೆ ಇದ್ದಿತ್ತು 400 ಮೀಟ್ರ್. ಆ ಸ್ಪರ್ಧೆಯಲ್ಲಿ ನಾನು ಪ್ರಥಮ ಸ್ಥಾನ ಗಳಿಸಿದ್ದೆ.
ಈಜು ಅಂದರೆ ಸಮುದ್ರದಲ್ಲಿ ಈಜುವ ಸ್ಪರ್ಧೆ, ಈಜುವ ಬರ.
ಸಮುದ್ರದಲ್ಲಿ ಈಜು ಸ್ಪರ್ಧೆ
ಹಾಂ, ಆಗ ನಿಮ್ಮ ಪ್ರಥಮ ಪ್ರಶಸ್ತಿ ಬಂತು.
ಪ್ರಥಮ ಹೌದು ಸರ್.
Gopal ಖಾರ್ವಿ ಅವರು, ಫಸ್ಟ್ ನೀವು ಸಮುದ್ರವನ್ನು ಈಜಿದ್ದು, ದೊಡ್ಡ ಮಟ್ಟದಲ್ಲಿ ಈಜಿದ್ದು ಯಾವಾಗ, ಎಲ್ಲಿ?
ನಾನು ಕೋಡಿಹಳ್ಳಿಯಿಂದ ಸೈಂಟ್ ಮೇರಿಸ್ ದ್ವೀಪ ಕಡಪಟಿ ಮುಟ್ಟು ತನಕ 6 ಗಂಟೆ ನಿರಂತರವಾಗಿ ಈಜಿದ್ದೆ 2003ರಲ್ಲಿ.
6 ಗಂಟೆ ಅಂದರೆ ಹಂಗೆ ನಮ್ಮ ಕೋಡಿ ಕನ್ನಡದ ಅಳಿವೆಯಿಂದ ಸೈಂಟ್ ಮೇರಿಸಿಗೆ ಹೋದ್ರಿ, ಅಲ್ಲಿ ನಿಂತಿದ್ದೀರಾ ಸೈಂಟ್ ಮೇರಿಸಲ್ಲಿ?
ಅಳವೆಯಿಂದ ಸೈಂಟ್ ಮೇರಿಸ್ ಇಲ್ಲ ಕಂಟಿನ್ಯೂ ಮುಟ್ಟು ತನಕ 6 ಗಂಟೆ ನಿರಂತರವಾಗಿ ಈಜಿದೆ.
ಹಾಂ, ಅಲ್ಲಿ ಹೋಗಿ ಕಟ್ಪಾಡಿ ಮಟ್ಟು. ಹೌದು. ಓ, ಸುಮಾರು ನನ್ನ ಅಂದಾಜು 25ರಿಂದ 30 40 ಕಿಲೋಮೀಟ್ರ್ವರೆಗೂ ಹೋಗ್ಬೋದು, ಗೊತ್ತಿಲ್ಲ, ಅಂದಾಜು ಅಲ್ವಾ?
ಅಂದಾಜು ಹೌದು, ಹವ್ಯಾಸಕ್ಕೋಸ್ಕರ.
ಹೌದು. ಇದು ಯಾವ್ದಾದ್ರು ಸ್ಪರ್ಧೆಗೋಸ್ಕರವಾ ಅಥವಾ ಮತ್ತೆ ಹೀಗೆ ಈಜಿದ್ದ?
ಹೀಗೆ ಈಜಿದ್ದೊಂದು ಹವ್ಯಾಸಕ್ಕೋಸ್ಕರ ಏನಾದ್ರು ಒಂದು Record ಮಾಡಬೇಕಂತ ಹೊರಟಾಗ ಅದನ್ನು ಒಂದು ತುಂಬ ಖುಷಿ ಆಯಿತು, ಎಲ್ಲ ಸಪೋರ್ಟ್ ಸಿಗ್ತು.
ಹಾಂ ಹಾಂ ಹ್ಞೂ ಹೌದು. ಕೊನೆಗೆ ಮುಂದೆ ಈಜಿದ್ದು ಮುಂದೆ?
ಮುಂದೆ ನಾನು ಗಂಗೊಳ್ಳಿಯಿಂದ ಮಲ್ಪೆ ತನಕ ಈಜಿದೆ ನಿರಂತರ.
ಹಾಂ,
ಬೆಳಗ್ಗೆ 5:30 ಹಿಡಿದು ಸಾಯಂಕಾಲ 5 ಗಂಟೆ ಆಯಿತು.
ತಲುಪುವಾಗ ಮಧ್ಯೆ ಊಟ?
ತಲುಪೋಗ ಮಲ್ಪೆಗೆ. ಮತ್ತು ಊಟ ಏನಿಲ್ಲ, ನೀರು ಕುಡಿತಾ ಇದ್ದೆ, ಅದು ಬಿಟ್ಟರೆ ಮತ್ತೇನಿಲ್ಲ.
ಹಾಂ ಹಾಂ, ಮತ್ತೇನಿಲ್ಲ. ಓ, ಕಂಟಿನ್ಯೂಯಸ್ಸು ಗಂಗೊಳ್ಳಿಯಿಂದ ಮಲ್ಪೆ ತನಕ 11.5 ಗಂಟೆ ಸತತವಾಗಿ ಈಜಿದಿರಿ ಅಲ್ವಾ?
ಕಂಟಿನ್ಯೂಯಸ್ 11.5 ಗಂಟೆ ಸತತವಾಗಿ.
ಹೌದು.
2009ರಲ್ಲಿ ಕೂಡ ಸೈಂಟ್ ಮೇರಿಸಿಂದ ಮಲ್ಪೆ ಬೀಚ್ ಈಜಿದೆ, ಅದು Limca ಸರ್ಟಿಫಿಕೇಟ್ ಕೂಡ ನನಗೆ ಸಿಕ್ಕಿದೆ. 2012ರಲ್ಲಿ ಕೂಡ ನಾ Guinness ವಿಶ್ವ ದಾಖಲೆ ಪ್ರಯತ್ನ ಮಾಡಿದೆ, ಆದರೆ Guinness ಸಂಸ್ಥೆ ಬರಲಿಲ್ಲ. ಅವ್ರು ನಾನು ವಿಡಿಯೋ ಶೂಟಿಂಗ್ ಮಾಡಿ ಲಂಡನಿಗೆ ಕಳಿಸಿದ್ದೆ. ಆದ ಕಾರಣ ನಾವು ಕಿಲೋಮೀಟರ್ ಡಿಸ್ಟೆನ್ಸ್ 9 ಕಿಲೋಮೀಟರ್ ಹಾಕಿದ್ದು, ಅವ್ರಿಗೆ ಆಗಲ್ಲ, ಪ್ರೂಫ್ ಬೇಕು, GPS camera ಹಾಕಿ ನೀವು Swimming ಮಾಡಬೇಕಂತ ಒಂದು ತಿಂಗಳು ವೆಯ್ಟ್ ಮಾಡಿದ್ರು. ಅದಾದ ನಂತರ ನಮಗೆ GPS camera ಏನಂತ ಗೊತ್ತಿರಲಿಲ್ಲ. ಅದ ನಂತರ ಅವ್ರು ರಿಜೆಕ್ಟ್ ಮಾಡಿದ್ರು.
ಹ್ಞೂ 2013ರಲ್ಲಿ ಪುನಃ ಪ್ರಯತ್ನ ಪಟ್ರಿ.
ಮತ್ತು 2013ರಲ್ಲಿ ಮತ್ತೆ ಪುನಃ ಲಂಡನ್ನಿಂದ ಅವ್ರು ಕರೆಸಿ ಅವ್ರ ಸಮ್ಮುಖದಲ್ಲಿ ನಾನು Guinness world Record ಸರ್ಟಿಫಿಕೇಟ್ ತಗೊಂಡಿದ್ದೆ.
ಹೌದು. ಸುಮಾರು ಇದು ಮಾಡಲಿಕ್ಕೆ ಸುಮಾರು ನಿಮಗೆ ಎಷ್ಟು ಖರ್ಚು ಅವರ ಅಧಿಕಾರಿಗಳನ್ನ ನೀವೇ ಕೈಯಿಂದ ಹಣ ಕೊಟ್ಟು ಕರೆಸ್ಬೇಕು.
ಎಲ್ಲ ನಾವೇ ಖರ್ಚು ಮಾಡಬೇಕು ಸರ್. 8.5 ಲಕ್ಷ ಅವರಿಗೆ Guinness ಸಂಸ್ಥೆಗೆ ಎಲ್ಲ ಕೊಟ್ಟು, ಏರ್ ಟಿಕೆಟ್ಗೆ 2.5 ಲಕ್ಷ, ಅವ್ರ ಸಂಸ್ಥೆಗೆ 6 ಲಕ್ಷ.
ಹೌದು, ಅಂದರೆ ಅವ್ರಿಗೆ ಖರ್ಚಿಗೋಸ್ಕರ ದುಡ್ಡು ಕೊಟ್ಟಿದ್ದು ನೀವು, ಬರುವ ಹೋಗಿ ಬರುವ ಏರ್ ಟಿಕೆಟು, ಲಾಜು ಇದೆಲ್ಲ ಅಲ್ವಾ?
ಹೋಗಿ ಬರೋ ಖರ್ಚಿಗೆಲ್ಲ ಏರ್ ಟಿಕೆಟ್ ಇದೆಲ್ಲ. ಹೌದು ಸರ್,
ಹೌದು. ಅಂತೂ 2013ರಲ್ಲಿ ಅಧಿಕಾರಿಗಳೇ ಬಂದದ್ರಿಂದ ನಿಮ್ಮ ನಿಜವಾದ ನಿಮ್ಮ ಯಾವುದು ಶೌರ್ಯ ಅಥವಾ ನಿಮ್ಮ ನಿಜವಾದ ನಿಮ್ಮ ಯಾವುದು ಟ್ಯಾಲೆಂಟ್ ಅದು ಅವ್ರಿಗೆ ಗೊತ್ತಾಯಿತು, ನಿಮಗೆ ದಾಖಲೆ ಕೊಟ್ಟೋದ್ರು ಅಲ್ವಾ?
ಅದೇ ಸ್ಪಾಟಲ್ಲಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಸ್ಪಾಟಲ್ಲೇ ಸರ್ಟಿಫಿಕೇಟ್ ಕೊಟ್ಟೋದ್ರು ಅಲ್ವಾ?
ಹೌದು.
ಹೌದು. Gopal ಖಾರ್ವಿ ಅವರಿಗೆ Guinness ದಾಖಲೆ ಮಾಡುವ ಮುಂಚೆನೇ ಕರ್ನಾಟಕ ರಾಜ್ಯ ಇವರು ಸಮುದ್ರ ಈಜುವುದನ್ನು ಗಮನಿಸಿ ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದೆ. 2014ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ಇವರಿಗೆ ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರು ಕ್ರೀಡಾರತ್ನ ಪ್ರಶಸ್ತಿಯನ್ನು ಇವರಿಗೆ ನೀಡ್ತಾ ಇದ್ದಾರೆ.
2015ರಲ್ಲಿ ಸಂದೇಶ ವಿಶೇಷ ಪ್ರಶಸ್ತಿ ನೀಡಿ ಇವರನ್ನು ಗೌರವಿಸಿದ್ದಾರೆ. ಇವರ ಈ ಸಾಧನೆಗೆ ಈವರೆಗೆ ಹೇಳಿದ ಪ್ರಮುಖ ಪ್ರಶಸ್ತಿಗಳಲ್ಲದೆ ಇತರ ನೂರಾರು ಪ್ರಶಸ್ತಿಗಳು, ಸನ್ಮಾನಗಳು ಇವರಿಗೆ ಲಭಿಸಿವೆ. ಇವರ ಮನೆಯ ಹಾಲ್ನಲ್ಲಿ ಇವರಿಗೆ ಸಿಕ್ಕಿದ ನೂರಾರು ಪ್ರಶಸ್ತಿ ಪದಕಗಳು, ಫಲಕಗಳು ಕಾಣಸಿಗ್ತವೆ. ಕೋಡಿ ಕನ್ಯಾಣದ ಸರ್ಕಾರಿ ಶಾಲೆಯಲ್ಲಿ 6 ಅಥವಾ 7ನೇ ಕ್ಲಾಸ್ ಓದಿದ ಹುಡುಗ ನೋಡಿ Guinness ದಾಖಲೆ ಮಾಡಿದ 2 ದಿವಸಗಳಲ್ಲಿ ವೀರೇಂದ್ರ ಹೆಗ್ಡೆ ಅವರು ಕರೆಸಿ ಲಕ್ಷ ದೀಪೋತ್ಸವದಲ್ಲಿ ಸನ್ಮಾನ ಮಾಡಿದ್ದಾರೆ. ವೀರೇಂದ್ರ ಹೆಗ್ಡೆ ಅವರು ನೀಡಿದ ಪ್ರೋತ್ಸಾಹದ ಮಾತುಗಳು ನನ್ನ ಜೀವನದ ದಿಕ್ಕೇ ಬದಲಿಸಿತು ಅಂತ ಹೇಳ್ತಾರೆ Gopal ಖಾರ್ವಿಯವರು. ಶೃಂಗೇರಿ ಜಗದ್ಗುರುಗಳು ಇವರಿಗೆ ಆಶೀರ್ವಚನ ನೀಡಿದರು. ಅರೆ, ಕೈಕಾಲು ಕಟ್ಟಿ ಸಮುದ್ರ ಈಜ್ಲಿಕ್ಕಾಗ್ತದ, ನಂಗೆ ತುಂಬ ಆಶ್ಚರ್ಯ ಆಗ್ತದೆ ಅಂತ ಉದ್ಗಾರ ಕೂಡ ಮಾಡಿದ್ರಂತೆ. ಅಂದಿನ ಮುಖ್ಯಮಂತ್ರಿ ಸದಾನಂದ ಗೌಡರಿಂದ ನಗದು ಪುರಸ್ಕಾರ. ನೋಡಿ, ಖ್ಯಾತ ಕ್ರಿಕೆಟ್ ತಾರೆ ಜಾವಗಲ್ ಶ್ರೀನಾಥ್ ಜೊತೆಗೆ Gopal ಖಾರ್ವಿ. ಇವರು Gopal ಖಾರ್ವಿಯವರು ಕ್ರಿಕೆಟ್ ಆಟಗಾರರು ಆಗಿದ್ದರು. PR ಶೆಟ್ಟಿಯವರೊಂದಿಗೆ Gopal ಖಾರ್ವಿ. ನೋಡಿ, ಮೋಹನ್ ಆಳೂರು Gopal ಖಾರ್ವಿಯವರಿಗೆ ಫಲಕ ನೀಡ್ತಾ ಇದ್ದಾರೆ.
Gopal ಖಾರ್ವಿಯವರು ಒಂದು ಮಹಾನ್ ಸಾಧನೆಯನ್ನು ಮಾಡಿದ್ದಾರೆ. ಇಂದಿನ ಒಂದು ಯುವ ಪೀಳಿಗೆಗೆ ಒಂದು ಮಾದರಿಯಾಗಿದ್ದಾರೆ ಅವರು.
ಲಂಡನ್ನಿಂದ ಬಂದ Guinness ದಾಖಲೆ ನೀಡಿದ ಅಧಿಕಾರಿಯವರು Gopal ಖಾರ್ವಿಯವರ ಬಗ್ಗೆ ತುಂಬ ಶ್ಲಾಘನೆ ಮಾಡಿದರು. Gopal ಖಾರ್ವಿಯವರ Guinness ದಾಖಲೆ ಮಾಡಿದ ದಿವಸದ ರಸಕ್ಷಣಗಳು. ಪೊಲೀಸ್ ಅಧಿಕಾರಿಗಳು ಕೋಳ ಹಾಕ್ತಾ ಇದ್ದಾರೆ ನೋಡಿ.
ಹೌದು ಅಂತ.
Guinness ದಾಖಲೆ ಮಾಡುವಾಗ ನೆರೆದಿದ್ದ ಪತ್ರಕರ್ತರ ಸಮೂಹ. ಲಂಡನ್ನಿಂದ ಬಂದ Guinness ದಾಖಲೆಯ ಅಧಿಕಾರಿ. Guinness ದಾಖಲೆ ಡಿಕ್ಲೇರ್ ಆದ ಕೂಡಲೇ ಜನರು ಇವ್ರನ್ನ ಹೊತ್ಕೊಂಡು ತಮ್ಮ ಆನಂದವನ್ನು ಪ್ರಕಟಿಸಿದ್ದಾರೆ. ಇವರು ರಾಕೇಶ್ ಸಾಲಿಯಾನ್. Gopal ಖಾರ್ವಿಯವರು ದಾಖಲೆ ನಿರ್ಮಿಸಿದ ಆ ಕ್ಷಣದಲ್ಲೇ 1 ಲಕ್ಷ ಗೌರವಧನ ನೀಡಿ ಇವರನ್ನು ಗೌರವಿಸಿದರು. ಒಂದು ದೊಡ್ಡ ಸಾಧನೆ ಮಾಡಬೇಕಂತ ಹೊರಟಾಗ ನಾವು ಪ್ರಾಮಾಣಿಕರಾಗಿದ್ದರೆ ಕಾಣದ ಕೈಗಳು ಸಹಾಯ ಮಾಡ್ತೇನೆ ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ ನೋಡಿ. ಇವರು ಈ ಫೋಟೋದಲ್ಲಿ ಇವರು ಗಣೇಶ್ ಉಪಾಧ್ಯ ಅಂತ. Guinness ದಾಖಲೆ ಅಧಿಕಾರಿಗಳನ್ನು ಕರೆಸಲಿಕ್ಕೆ ಹಾಗೆ ಇತರ ಖರ್ಚುಗಳಿಗೆ ತುಂಬ ಹಣ ಬೇಕಿತ್ತು Gopal ಖಾರ್ವಿಯವರಿಗೆ. ಆ ಸಮಯದಲ್ಲಿ ತನ್ನ ಸ್ವಂತ 1 ಎಕರೆ ಜಾಗವನ್ನು ಬ್ಯಾಂಕಿನಲ್ಲಿ ಇಟ್ಟು 3 ಲಕ್ಷ ಸಾಲ ಮಾಡಿ Gopal ಖಾರ್ವಿಯವರು ಕೊಟ್ಟಿದ್ದಾರೆ. ಈಗಲೂ 2013ರಲ್ಲಿ ದಾಖಲೆ ಆಗಿದ್ದು, ಈಗ 2019, ಈಗಲೂ Gopal ಖಾರ್ವಿಯವರು ಗಣೇಶ್ ಉಪಾಧ್ಯರನ್ನ, ಜಗದೀಶ್ ಉಪಾಧ್ಯರ, ಗಣೇಶ್ ಉಪಾಧ್ಯರ, ಜಗದೀಶ್ ಉಪಾಧ್ಯರನ್ನ ನೆನಪಿಸ್ಕೊಳ್ತಾ ಇದ್ದಾರೆ.
ಜಗದೀಶ್. ಗಣೇಶ್ ಜಗದೀಶ್ ಉಪಾಧ್ಯಾಯ.
ಒಂದು ನಿಮಿಷ, ಒಂದು ನಿಮಿಷ, ಹೌದು. ಇವರೇ ಆ ಜಗದೀಶ್ ಉಪಾಧ್ಯರು. ನಾನು ಪ್ರಥಮದಲ್ಲಿ ಗಣೇಶ್ ಉಪಾಧ್ಯ ಅಂತ ತಪ್ಪಾಗಿ ಹೇಳಿದ್ದೇನೆ. ಅವ್ರು ಗಣೇಶ್ ಉಪಾಧ್ಯರಲ್ಲ, ಜಗದೀಶ್ ಉಪಾಧ್ಯರು. ಕರ್ನಾಟಕ ಸರ್ಕಾರದ ಕೊಂಕಣಿ ಪಠ್ಯಪುಸ್ತಕದಲ್ಲಿ Gopal ಖಾರ್ವಿಯವರ ಜೀವನ ಚರಿತ್ರೆಯನ್ನು ಪ್ರಕಟಿಸಿದ್ದಾರೆ. ಇದು Gopal ಖಾರ್ವಿಯವರ ಈಗಿನ ಮನೆ. ಮೂಲತಃ ಇವರು ಕೋಡಿ ಕನ್ಯಾಣದವರು, ಈಗ ಗುಂಡ್ಮಿ ಗ್ರಾಮದಲ್ಲಿ ನೆಲೆಸಿದ್ದಾರೆ.
ದೊಡ್ಡ ಸಾಧನೆ ಮಾಡಿದ್ದೇನೆ, ಆದ್ರೆ ದುಡ್ಡೇನೂ ಇಲ್ಲ.
ಹಾಂ,
ನನ್ನ ಧರ್ಮಪತ್ನಿ ಸುಜಾತ, ನನ್ನ ಮಗ ಸಾಗರ್ ಜಿ ಖಾರ್ವಿ.
ಹ್ಞೂ
ವಿದ್ಯಾಭ್ಯಾಸ ಏನೂ ಇಲ್ಲ, ಆದರೂ ಕೂಡ ನನ್ನ ಗಂಡನಿಗೆ ವಿದ್ಯಾಭ್ಯಾಸ ಕಡಿಮೆ ಇದೆ, ಆದ್ರೂ ಇಷ್ಟು ದೊಡ್ಡ ಸಾಧನೆ ಮಾಡಿ ಪ್ರಪಂಚಕ್ಕೆ ಒಬ್ಬರೆಂದು ಎನಿಸಿಕೊಂಡಿದ್ದು ನಮಗೆ ತುಂಬ ಹೆಮ್ಮೆ ಆಗ್ತದೆ.
ಹ್ಞೂ ಯಾರ ಗಂಡನಿಗೆ ಕಡಿಮೆ ಇದೆ. ಹಾಂ, ಹ್ಞೂ, ಆಗಲಿ, ಖುಷಿ ಪಡ್ತಾ ಇದ್ದೀರಲ್ಲ, ಅದು ನಮಗೂ ಸಂತೋಷ, ನಮಗೂ ಸಂತೋಷ.
ಅದೇ.
ನಾನು ಗೂಡ್ಸ್ ರಿಕ್ಷಾ 12 ವರ್ಷದಿಂದ ನಾನು ಓಡಿಸ್ತಾ ಇದ್ದೇನೆ. ನನ್ನ ಜೀವನ ಈಗ ಆಧಾರ ಇದೆ.
ಹ್ಞೂ ಹ್ಞೂ ಇದೆ. ಮತ್ತೆ ಏನು ಬೇರೆ ಕೋಚಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಈಗ ನಾನು ಕರ್ನಾಟಕ ಸರ್ಕಾರದ Swimming ಪೂಲ್, ಕರ್ನಾಟಕ ಸರ್ಕಾರದ ಯುವಜನ ಕ್ರೀಡೆಯಲ್ಲಿ ಇನ್ಚಾರ್ಜ್.
ಹಾಂ,
ಅಲ್ಲಿ ಹೋಗಿ ನಾ ಬೆಳಿಗ್ಗೆ 7ರಿಂದ 10 ಗಂಟೆ ಡ್ಯೂಟಿ ಮಾಡಿ, ಆ ನಂತರ ಮತ್ತೆ ಗೂಡ್ಸ್ ರಿಕ್ಷಾ ಬಾಡಿಗೆ ಬಂದರೆ ಹೋಗ್ತಾ ಇದ್ದೇನೆ.
ಹೌದು ಹೌದು. ಈಗ ಅಂದರೆ ನಿಮಗೆ ಈ ಅಷ್ಟು ದೊಡ್ಡ ದಾಖಲೆ ಮಾಡಿದವರಿಗೆ ಬೇರೆ, ಈಗ ನಿಮಗೆ ಬೇರೆ ಏನಾದರೂ ಒಂದು ಅದಕ್ಕೆ ಸರಿಯಾದ ಸಮನಾದ ಉದ್ಯೋಗ ಏನು ಸಿಕ್ಕಿಲ್ಲ ಹಾಗಾದರೆ?
ಏನು ಸಿಗಲಿಲ್ಲ ಸರ್, ಎಲ್ಲ ಭರವಸೆ ಕೊಡ್ತಾ ಇದ್ದಾರೆ MLA, ಆ ನಂತರ ನಮ್ಮ ಮಿನಿಸ್ಟ್ರು ಅವರೆಲ್ಲ, ಇನ್ನೂ ಏನೂ ಆಗಿಲ್ಲ.
ಸರಿ. ಹಾಂ, ಹ್ಞೂ, ಏನೂ ಆಗಿಲ್ಲ ಅಲ್ವಾ? ಹೌದು. ನಾನೀಗ ಹೇಳ್ತೇನೆ, ಸಾಧ್ಯ ಆದಷ್ಟು ಇಷ್ಟು ದೊಡ್ಡ ದಾಖಲೆ ಮಾಡಿದಿರಿ, ಪ್ರಪಂಚದಲ್ಲೇ ಒಂದು ಉತ್ತಮ ದಾಖಲೆ ಮಾಡಿದಿರಿ. ನಿಮಗೆ ಆದಷ್ಟು ಬೇಗ ಜನಸಾಮಾನ್ಯರದು, ಸರ್ಕಾರದ್ದು, ಬೇರೆ ಸಾರ್ವಜನಿಕ ಸಂಸ್ಥೆಗಳದ್ದು ಸಹಕಾರ ಸಿಕ್ಕಿ ವ್ಯಾನ್ ಓಡಿಸೋದು ಒಂದು ಗೌರವಯುತವಾದ ಹುದ್ದೆ. ಆದರೆ ಈ ಒಂದು ದಾಖಲೆಗೆ, ಈ ದಾಖಲೆಯನ್ನು ನಿಮಗೆ ಆ ದಾಖಲೆಗೆ ಸಮನಾದ ಒಂದು ಹುದ್ದೆಯನ್ನು ನಿಮಗೆ ದೇವರು ಕರುಣಿಸಲಿ ಅಂತ ನಿಮ್ಮನ್ನು ಹಾರೈಸ್ತೇನೆ. ನಮಸ್ಕಾರ Gopal ಖಾರ್ವಿ ಅವರು.
Thank you sir.